ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. Welcome back to my channel Pushpa's vlogs. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನಿವತ್ತು ಅಂದರೆ ರಾಗಿಯಿಂದ ಒತ್ತ ಶಾವಿಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ರಾಗಿ ಎಲ್ಲ ತೊಳೆದು ಅದನ್ನು ಸ್ವಲ್ಪ ಆರಿಸ್ಬೇಕಾಗುತ್ತೆ. ಅಂದರೆ ನೀರಿನ ಅಂಶ ಇರಬಾರ್ದು, ಜಾಸ್ತಿನೂ ಆರಿಸ್ಬಾರ್ದು. ಆರಿಸ್ಕೊಂಡು ಅಂದರೆ ಈ ಥರ ಒಡೆಸ್ಕೊಂಬರ್ಬೇಕು ಮಿಲ್ಲಲ್ಲಿ, ಅಂದರೆ ರವೆ ಥರ ಒಡೆಸ್ಬೇಕು ಜಾಸ್ತಿ. ಅದನ್ನು ಬಟ್ಟೆಯಿಂದ ಈ ರೀತಿ ಸೋಸ್ಕೊಳ್ಬೇಕಾಗುತ್ತೆ ನೋಡಿ. ಇದರಿಂದ ಬಂದಂತಹ ಇಪ್ಪೆ ಇದು. ಇದು ಅಂದರೆ ನಾವು ಜಾಸ್ತಿ ನೀಟಾಗಿ ಸೋಸಿದಾಗ ಅಕ್ಕಿ ಹಿಟ್ಟಿನ ಥರನೇ ಇರುತ್ತೆ. ನಾವು ಈ ಥರ ಸೋಸ್ಕೊಂಡಿದ್ದಾಯಿತು. ನಂತರ ಒಂದು ತಪ್ಪಲೆಯಲ್ಲಿ ಆ ನೀರಿಟ್ಟೆ ನಾನು, ಅದಕ್ಕೆ ಸ್ವಲ್ಪ ಹಸಿಟ್ಟು ಹಾಕ್ಬಿಟ್ಟು ಮುದ್ದೆಗೆ ಇಟ್ಟಿದ್ದೀನಿ ಉಕ್ಕು ಬರೋವರೆಗೂ. ಇದಕ್ಕೆ ಕಾಯಲ್ಲಿ ರೆಡಿ ಮಾಡ್ಕೊಳ್ಳೋಣ ಅಂತ ಅದಕ್ಕೂ ಕೂಡ ನೀರಿಟ್ಟು ಬೆಲ್ಲ ಹಾಕಿದ್ದೀನಿ. ನಂತರ ತೆಂಗಿನಕಾಯಿ ತೆಂಗಿನಕಾಯಿ ಸ್ವಲ್ಪ ಗಸಗಸೆ, ಏಲಕ್ಕಿ, ಸ್ವಲ್ಪ ನೀರಿನ ಅಂಶ ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕಾಗುತ್ತೆ. ನಂತರ ಅದನ್ನು ಒಂದು ತಪ್ಪಲೆಯಲ್ಲಿ ಹಾಕಿಟ್ಕೊಂಡು ಅದನ್ನು ಬೆಲ್ಲದ್ದು ಕೂಡ ಹಾಕಿರ್ತೀವಲ್ವ, ಅದೆಲ್ಲ ಕಲ್ಲಿರುತ್ತೆ ಅಂತ ಸೋಸ್ಕೊಳ್ತೀವಿ. ಹಾಗೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗೆಲ್ಲ ಕುದಿಸ್ಕೊಳ್ಬೇಕಾಗುತ್ತೆ ಬೆಲ್ಲದ ಹಾಲನ್ನ. ಅಷ್ಟರೊಳಗಡೆ ನಾನಿಲ್ಲಿ ಹುರ್ಗಡ್ಲೆ ತೊಗೊಂಡು ಬಿಸಿ ಮಾಡಿಕೊಂಡು ಅದು ಸಹ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಹುಚ್ಚೆಳ್ಳು ಕೂಡ ಬೇಕಾಗುತ್ತೆ ಇದಕ್ಕೆ. ಹುಚ್ಚೆಳ್ಳು ಸಹ ಹುರಿದು ಅಂದರೆ ಚೆನ್ನಾಗಿ ಆಯ್ದುಬಿಟ್ಟು ಹುರಿದಿಟ್ಕೊಂಡು ಈ ಥರ ಪೌಡ್ರು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮತ್ತು ಮೆಂತ್ಯ, ಜೀರಿಗೆ ಎರಡನ್ನೂ ಕೂಡ ಹುರ್ಕೊಂಡು ಇದನ್ನು ಸಹ ಪೌಡ್ರು ಮಾಡ್ಕೊಳ್ಬೇಕಾಗುತ್ತೆ ಈ ರೀತಿ ತರಿ ತರಿಯಾಗಿ. ಇದನ್ನು ನಂತರ ಅಷ್ಟಕ್ಕೆ ಕಡಲೆ ಹಿಟ್ಟು ಸ್ವಲ್ಪ ಕಾಯಿ ಹಾಲು ಒಳಗಡೆ ಹಾಕಬೇಕು, ಏಕೆಂದರೆ ಸ್ವಲ್ಪ ಮಂದ ಬರಬೇಕು ಅಂತ ಕಾಯಿ ಹಾಲು ಒಳಗಡೆ ಕಡಲೆ ಹಿಟ್ಟು ಹಾಕಿದಾಯಿತು. ನಂತರ ಮುದ್ದೆಗೆ ಇಟ್ಟಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಜೀರಿಗೆ ಮೆಂತ್ಯ ಎಲ್ಲ ಹಾಕಿ, ಅಂದರೆ ಕುದಿ ಬಂದ ಮೇಲೆ ಹಾಕ್ತೀನಿ ನಾನು. ಏಕೆಂದರೆ ಮುದ್ದೆಗೆ ಸ್ವಲ್ಪ ಅದು ನೀರಿಟ್ಟಿದ್ದನ್ನ ಎತ್ತಿಟ್ಕೊಂಡ್ಬಿಟ್ಟಿರ್ತೀನಿ, ಗಟ್ಟಿ ಆಗಿಬಿಟ್ರೆ ಅಂತ ಬೇಕಾಗುತ್ತೆ ಅಂತ. ಆಮೇಲೆ ಹಸಿಟ್ಟು ನಾವು ಸೋಸಿಟ್ಕೊಂಡಿದ್ನಲ್ಲ, ಆ ಹಸಿಟ್ಟನ್ನ ಇಲ್ಲಿ ಕುದಿ ಹಾಕ್ತಾಯಿದ್ದೀನಿ. ಅಂದರೆ ಮುಂಚೆ ನೀರಿಟ್ಟಿರ್ತೀವಲ್ಲ ಆವಾಗಲೇ ಉಪ್ಪು ಸ್ವಲ್ಪ ಹಸಿಟ್ಟು ಹಾಕಿರ್ತೀವಿ. ನಂತರ ಜೀರಿಗೆ ಪೌಡ್ರು ಮಾಡಿ ಮೆಂತ್ಯ ಪೌಡ್ರು ಮಾಡಿ ಹಾಕ್ತೀವಿ. ಆ ರಾಗಿ ಹಿಟ್ಟು ಹಾಕ್ಬಿಟ್ಟು, ಹಂಗೆ ಬೇಕಾಗಿಲ್ಲ ಅಂದರೆ ಇದಕ್ಕೆ ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಳ್ಬೋದು, ಅಕ್ಕಿ ಹಿಟ್ಟಿಂದು ಸಹ ಮಾಡ್ಬೋದು. ಇಲ್ಲಿ ನಾವು ರಾಗಿದೇ ಮಾಡ್ತಾಯಿದ್ದೀವಿ. ಈ ಥರ ಎಲ್ಲ ಕುದಿ ಹಾಕಿ ಚೆನ್ನಾಗಿ ಬೆಂದಾದಮೇಲೆ ಇದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಬೇಕಾಗುತ್ತೆ. ಎರಡು ಸತಿ ಸ್ಟವ್ ಮೇಲೆ ಇಟ್ಟು ಅದನ್ನು ತೆಗೆದು ಕಾವೋಲಿಂದ ಅದನ್ನು ಮುದ್ದೆ ಕೋಲು ಇಟ್ಕೊಂಡು ತಿರುಗಿಸ್ಕೊಳ್ಬೇಕು. ಜಾಸ್ತಿ ಮಾಡೋದ್ರಿಂದ, ಸ್ವಲ್ಪ ಮಾಡಿದ್ರೂ ಕೂಡ ಓಕೆ, ನಾವು ಮುದ್ದೆ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಹಾಕ್ಕೊಂಡು ತಿರುಗಿಸ್ಕೊಳ್ಬೇಕು. ನಂತರ ಅದರೊಳಗಡೆ ಅಂದರೆ ನೋಡಿ ಇದು ಓಲಿದೆಯಲ್ವ ಶಾವಿಗೆ ಹೋಳು, ಅದರೊಳಗಡೆ ಹಿಟ್ಟನ್ನ ಇಡಬೇಕು ಅಂತ ನಾನು ಇಲ್ಲಿ ಉದ್ದಕ್ಕೆ ಈ ಥರ ಮಾಡ್ಕೊಂಡು ಹಾಟ್ ಬಾಕ್ಸ್ ಒಳಗಡೆ ಫಿಲ್ ಮಾಡ್ಕೊಳ್ತೀವಿ. ನಂತರ ಅದನ್ನು ಒಂದೊಂದೇ ಆರೋಗ್ಬಿಟ್ರೆ ಅದು ಒತ್ತಕ್ಕಾಗೋದಿಲ್ಲ, ಗಟ್ಟಿ ಆಗಿಬಿಡುತ್ತೆ ಅಂತ ಈ ರೀತಿ ಮಾಡ್ಕೊಂಡು ಬಾಕ್ಸ್ ಒಳಗಡೆ ಎಲ್ಲ ಹಾಕಿದಾದಮೇಲೆ ಈ ಥರ ನನ್ನ ಮಗ ಎಲ್ಲ ಈ ಥರ ತಿರುಗಿಸ್ಕೊಂಡು ಶಾವಿಗೆನ ಯಾವ ಆಕಾರಕ್ಕೆ ಬೇಕಾದ್ರೂ ಇದನ್ನು ನಾವು ಇಟ್ಕೊಳ್ಬೋದು. ಕೆಲವರು ನೋಡಿ ಈ ಥರ ರೌಂಡಿಗೆ ಇಟ್ಕೊಳ್ತಾರೆ, ಕೆಲವರು ಉದ್ದನೇ ಇಟ್ಕೊಳ್ತಾರೆ. ನಾವಿಲ್ಲಿ ಎರಡು ಥರನೂ ಸಹ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ಇವಾಗ ಕಡಲೆ ಹಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿದ್ದ ಕಡಲೆ ಹಿಟ್ಟು ಮತ್ತು ಹುಚ್ಚೆಳ್ಳು ಪುಡಿ, ತುಪ್ಪ ಮತ್ತು ಕಾಯಲ್ಲಿ ಮಾಡಿರ್ತೀವಲ್ವ ಕಾಯಲ್ಲಿ ಕೂಡ ಹಾಕಿ ಇದನ್ನು ಕಲಿಸ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಅಷ್ಟೇ.
ಇದನ್ನು ತಿನ್ನೋದ್ರಿಂದ ಎದೆನೋವಿರೋರು ಸಹ ಒಳ್ಳೆಯದಾಗುತ್ತೆ ಅಂತಾರೆ. ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.